ಜಿಕೆ ಬೂಸ್ಟರ್ ಜ್ಞಾನ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಭಾರತದ ಅತ್ಯಂತ ಕುತೂಹಲಕಾರಿ ಮತ್ತು ಪ್ರಮುಖವಾದ ಹತ್ತು ವಿಷಯಗಳನ್ನ ಒಟ್ಟಿಗೆ ಸೇರಿಸಿ ಒಂದು ಪ್ರಶ್ನೋತ್ತರ ಸರಣಿ ಮಾಡ್ತಾ ಇದ್ದೇವೆ. ಇದರಲ್ಲಿ ಪ್ರಕೃತಿಯ ಸೌಂದರ್ಯದಿಂದ ಹಿಡಿದು ಅತ್ಯಾಧುನಿಕ ತಂತ್ರಜ್ಞಾನದವರೆಗೆ.
ಎರಡನೇ ಪ್ರಶ್ನೆ ಇಲ್ಲಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಆರ್ಥಿಕ ಸಾಧನೆಯ ಬಗ್ಗೆ ಕೆಳಗಿನ ಯಾವ ಹೇಳಿಕೆ ಸರಿ? ಸ್ವಲ್ಪ ಯೋಚನೆ ಮಾಡಿ, ಯಾವುದು ಸರಿ ಉತ್ತರ ಅಂತ.
ಸರಿಯಾದ ಉತ್ತರ ಆಪ್ಷನ್ ಸಿ. ಹೌದು, ಭಾರತದ ಆರ್ಥಿಕತೆ ಬರೋಬ್ರಿ four point one trillion dollar ತಲುಪಿದೆ. ಅಷ್ಟೇ ಅಲ್ಲ, ಜಪಾನನ್ನು ಹಿಂದಿಕ್ಕಿ ವಿಶ್ವದ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆಯಾಗಿ ಹೊರಹೊಮ್ಮಿದೆ. ಇನ್ನೊಂದು ಪ್ರಮುಖ ವಿಷಯ ಅಂದ್ರೆ, ಬರೋಬ್ರಿ ಹದಿನೆಂಟು ವರ್ಷಗಳ ನಂತರ ಸ್ಟ್ಯಾಂಡರ್ಡ್ ಅಂಡ್ ಪೂರ್ಸ್ ಅನ್ನೋ ಸಂಸ್ಥೆ ಭಾರತದ ಕ್ರೆಡಿಟ್ ರೇಟಿಂಗ್ ಅನ್ನು ಬಿಬಿಬಿಗೆ ಏರಿಸಿದೆ. ಇದರರ್ಥ ಏನು ಗೊತ್ತಾ? ಜಾಗತಿಕವಾಗಿ ಭಾರತದಲ್ಲಿ ಹೂಡಿಕೆ ಮಾಡೋದು ಈಗ ಹೆಚ್ಚು ಸುರಕ್ಷಿತ ಅಂತರ್ಥ. ನಾಲ್ಕು ಪಾಯಿಂಟ್ ಒನ್ ಟ್ರಿಲಿಯನ್ ಇದೊಂದು ಬರೀ ಸಂಖ್ಯೆಯಲ್ಲ, ಇದು ಭಾರತದ ಆರ್ಥಿಕ ಶಕ್ತಿಯ ಬಗ್ಗೆ ಇಡೀ ಜಗತ್ತಿಗೆ ಕೊಟ್ಟ ಒಂದು ಸ್ಪಷ್ಟ ಸಂದೇಶ.
ಸರಿ, ಆರ್ಥಿಕತೆಯಿಂದ ಈಗ ಸ್ವಲ್ಪ ಆಡಳಿತದ ಕಡೆಗೆ ಗಮನ ಹರಿಸೋಣ. ಮುಂದಿನ ಪ್ರಶ್ನೆ ನ್ಯಾಯಸೇತು ಬಗ್ಗೆ. ಈ ವೇದಿಕೆಯ ಮುಖ್ಯ ಉದ್ದೇಶವಾದರೂ ಏನು? ಸರಿಯಾದ ಉತ್ತರ ನಾಗರಿಕರಿಗೆ ನೇರವಾಗಿ ಕಾನೂನು ಸಹಾಯವನ್ನ ಒದಗಿಸೋದು. ನೋಡಿ, ನ್ಯಾಯ ಸೇತು ಅನ್ನೋದು ಒಂದು ಡಿಜಿಟಲ್ ಸೇತುವೆ ಇದ್ದ ಹಾಗೆ. ಇದು ನ್ಯಾಯಬಂಧು ಪೋರ್ಟಲ್ ಮೂಲಕ ಪ್ರತಿಯೊಬ್ಬರಿಗೂ ಸುಲಭವಾಗಿ, ಬೇಗನೆ ಕಾನೂನು ನೆರವು ಸಿಗುವ ಹಾಗೆ ಮಾಡುತ್ತೆ. ಅಂದ್ರೆ ನ್ಯಾಯವನ್ನ ಎಲ್ಲರ ಮನೆ ಬಾಗಿಲಿಗೆ ತಲುಪಿಸುವ ಒಂದು ಅದ್ಭುತ ಪ್ರಯತ್ನ ಇದು.
ಮುಂದಿನ ಪ್ರಶ್ನೆ ಟೆಕ್ನಾಲಜಿ ಬಗ್ಗೆ. ಎಲ್ಲರ ಗಮನ ಸೆಳೆದಿರುವ ಭಾರತ ಎಐ ಇಂಪ್ಯಾಕ್ಟ್ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತಾರು ಎಲ್ಲಿ ನಡೆಯಲಿದೆ ಅಂತ ಹೇಳ್ಬೋದಾ? ಉತ್ತರ ನವದೆಹಲಿಯ ಭಾರತ್ ಮಂಟಪಂ. ಇದರ ವಿಶೇಷತೆ ಏನು ಅಂದ್ರೆ, ಜಾಗತಿಕ ದಕ್ಷಿಣ ರಾಷ್ಟ್ರಗಳಲ್ಲಿ ನಡೆಯುತ್ತಿರುವ ಮೊದಲ ಜಾಗತಿಕ ಎಐ ಶೃಂಗಸಭೆ ಇದು. ಇದರ ಮುಖ್ಯ ಗುರಿ ತುಂಬಾನೇ ಸ್ಪಷ್ಟವಾಗಿದೆ. ಎಐ ತಂತ್ರಜ್ಞಾನವನ್ನ ಎಲ್ಲರ ಒಳಿತಿಗಾಗಿ ಮತ್ತು ಸಮಗ್ರ ಬೆಳವಣಿಗೆಗಾಗಿ ಹೇಗೆ ಬಳಸಬಹುದು ಅನ್ನೋದ್ರ ಮೇಲೆ ಫೋಕಸ್ ಮಾಡ್ಲಾಗುತ್ತೆ. ಸರಿ, ಈಗ ನಮ್ಮ ರಸಪ್ರಶ್ನೆಯ ಎರಡನೇ ಹಾಗೂ ತುಂಬಾನೇ ರೋಚಕವಾದ ವಿಭಾಗಕ್ಕೆ ಹೋಗೋಣ. ಅದೇ ರಕ್ಷಣಾ ವಲಯದಲ್ಲಿ ಸ್ವಾವಲಂಬನೆ. ನಮ್ಮ ದೇಶದ ರಕ್ಷಣಾ ಸಾಮರ್ಥ್ಯ ಎಷ್ಟರ ಮಟ್ಟಿಗೆ ಬೆಳೆದಿದೆ ಅಂತ ನೋಡೋಣ ಬನ್ನಿ.
ರೆಡಿ ತಾನೇ? ಹಾಗಿದ್ರೆ ನಾಲ್ಕನೇ ಪ್ರಶ್ನೆ ಇಲ್ಲಿದೆ. ಧ್ರುವ್ ಎನ್ಜಿ ಅಂದ್ರೆ ನ್ಯೂ ಜನರೇಷನ್ ಹೆಲಿಕಾಪ್ಟರ್. ಇದನ್ನ ಅಭಿವೃದ್ಧಿಪಡಿಸಿದ ನಮ್ಮ ಭಾರತೀಯ ಸಂಸ್ಥೆ ಯಾವುದು?
ಸರಿಯಾದ ಉತ್ತರ ಎಚ್ಎಎಲ್, ಅಂದ್ರೆ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್. ಈ ಹೆಲಿಕಾಪ್ಟರ್ನ ವಿಶೇಷತೆ ಏನು ಗೊತ್ತಾ? ಇದು ಕೇವಲ ಸೇನೆಗೆ ಮಾತ್ರ ಸೀಮಿತವಾಗಿಲ್ಲ, ಬದಲಿಗೆ ನಾಗರಿಕ ಬಳಕೆಗೆ ಕೂಡ ತುಂಬಾನೇ ಸೂಕ್ತವಾಗಿದೆ. ಇದು ನಿಜಕ್ಕೂ ಆತ್ಮನಿರ್ಭರ್ ಭಾರತದ ಒಂದು ಹೆಮ್ಮೆಯ ಸಂಕೇತ.
ಈಗ ನಮ್ಮ ರಾಕೆಟ್ ತಂತ್ರಜ್ಞಾನದ ಕಡೆಗೆ ಬರೋಣ. ನೂರ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯ Pinaka long range guided rocket, ಇದರ ಮೊದಲ ಪರೀಕ್ಷೆ ಎಲ್ಲಿ ನಡೆಯಿತು? ಯೋಚಿಸಿ. ಉತ್ತರ ಒಡಿಶಾದ ಚಂಡೀಪುರದಲ್ಲಿರುವ ಇಂಟಿಗ್ರೇಟೆಡ್ ಟೆಸ್ಟ್ ರೇಂಜ್, ಅಂದ್ರೆ ಐಟಿಆರ್. ಡಿಆರ್ಡಿಒ ಅಭಿವೃದ್ಧಿಪಡಿಸಿದ ಈ ಹೊಚ್ಚ ಹೊಸ ಪಿನಾಕ ರಾಕೆಟ್ ಮೊದಲಿಗಿಂತ ಹೆಚ್ಚು ದೂರ ಮತ್ತು ತುಂಬಾನೇ ನಿಖರವಾಗಿ ಗುರಿಯನ್ನ ತಲುಪಬಲ್ಲದು. ಇದು ನಮ್ಮ ರಕ್ಷಣಾ ಸಾಮರ್ಥ್ಯಕ್ಕೆ ಸಿಕ್ಕ ಒಂದು ದೊಡ್ಡ ಬಲ. ಇನ್ನೊಂದು ಪ್ರಬಲ ಕ್ಷಿಪಣಿಯ ಬಗ್ಗೆ ಪ್ರಶ್ನೆ, ಪ್ರಳಯ್ ಕ್ಷಿಪಣಿ. ಇದರ ಪ್ರಮುಖ ವೈಶಿಷ್ಟ್ಯ ಏನು ಅಂತ ಹೇಳಿ ನೋಡೋಣ. ಸರಿಯಾದ ಉತ್ತರ, ಇದು ಘನ ಇಂಧನ ಆಧಾರಿತ ಅರೆ ಬ್ಯಾಲಿಸ್ಟಿಕ್ ಕ್ಷಿಪಣಿ. ಸರಳವಾಗಿ ಹೇಳೋದಾದ್ರೆ, ಇದು ಅತ್ಯಂತ ವೇಗವಾಗಿ ಮತ್ತು ಚುರುಕಾಗಿ ತನ್ನ ಮಾರ್ಗ ಬದಲಿಸಿ ನಿಖರವಾಗಿ ಗುರಿಯನ್ನು ತಲುಪಬಲ್ಲ ಒಂದು ಶಕ್ತಿಶಾಲಿ ಅಸ್ತ್ರ. ಇತ್ತೀಚೆಗೆ ಒಂದರ ಹಿಂದೆ ಒಂದರಂತೆ ಎರಡು ಕ್ಷಿಪಣಿಗಳನ್ನ ಯಶಸ್ವಿಯಾಗಿ ಉಡಾವಣೆ ಮಾಡಿದ್ದು ನಮ್ಮ ಸೇನೆಯ ಆತ್ಮವಿಶ್ವಾಸವನ್ನು ಮತ್ತಷ್ಟು ಹೆಚ್ಚಿಸಿದೆ. ಸರಿ, ಈಗ ನಾವು ನಮ್ಮ ಅಂತಿಮ ವಿಭಾಗಕ್ಕೆ ಬಂದಿದ್ದೇವೆ, ಸಂಸ್ಕೃತಿ ಮತ್ತು ಜಾಗತಿಕ ರಂಗ. ಇಲ್ಲಿ ಭಾರತದ ಸಾಂಸ್ಕೃತಿಕ ಬೇರುಗಳು ಮತ್ತು ಜಗತ್ತಿನ ಜೊತೆಗಿನ ಸಂಬಂಧಗಳ ಬಗ್ಗೆ ತಿಳಿದುಕೊಳ್ಳೋಣ. ಏಳನೇ ಪ್ರಶ್ನೆ, ಮುಂಬರುವ ಭಾರತದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವಕ್ಕೆ ಮುಖ್ಯ ಅತಿಥಿಗಳಾಗಿ ಯಾರು ಆಗಮಿಸಲಿದ್ದಾರೆ? ಸರಿಯಾದ ಉತ್ತರ ಆಪ್ಷನ್ ಸಿ, ಯುರೋಪಿಯನ್ ಯೂನಿಯನ್ನ ಇಬ್ಬರು ಪ್ರಮುಖ ನಾಯಕರು. ಒಬ್ಬರು ಯುರೋಪಿಯನ್ ಕಮಿಷನ್ ಅಧ್ಯಕ್ಷೆ ಉರ್ಸುಲಾ ವಾಂಡರ್ ಲೇಯನ್, ಇನ್ನೊಬ್ಬರು ಯುರೋಪಿಯನ್ ಕೌನ್ಸಿಲ್ ಅಧ್ಯಕ್ಷ ಆಂಟೋನಿಯೋ ಕೋಸ್ಟಾ. ಇವರಿಬ್ಬರ ಆಗಮನ ಭಾರತ ಮತ್ತು ಯುರೋಪ್ ನಡುವಿನ ಬಾಂಧವ್ಯ ಎಷ್ಟು ಗಟ್ಟಿಯಾಗ್ತಿದೆ ಅನ್ನೋದಕ್ಕೆ ಒಂದು ದೊಡ್ಡ ಸಾಕ್ಷಿ. ಮುಂದಿನ ಪ್ರಶ್ನೆ ಒಂದು ಪ್ರಮುಖ ರಕ್ಷಣಾ ಒಪ್ಪಂದದ ಬಗ್ಗೆ. ರಷ್ಯಾ ಭಾರತಕ್ಕೆ ಪ್ರಸ್ತಾಪಿಸಿರುವ ಎಸ್ ತ್ರೀ ಫಿಫ್ಟಿ ವಿಟಾಜ್ ವಾಯು ರಕ್ಷಣಾ ವ್ಯವಸ್ಥೆಯ ಮುಖ್ಯ ಉದ್ದೇಶವಾದರೂ ಏನು? ಉತ್ತರ ಸಿ, ಈ ಸಿಸ್ಟಮ್ ಮಧ್ಯಮದಿಂದ ದೀರ್ಘ ಶ್ರೇಣಿಯ ಕ್ಷಿಪಣಿಗಳು ಮತ್ತು ವಿಮಾನಗಳನ್ನ ತಡೆಯುವ ಸಾಮರ್ಥ್ಯ ಹೊಂದಿದೆ. ಇದರಲ್ಲೊಂದು ವಿಶೇಷತೆ ಇದೆ, ಈ ಒಪ್ಪಂದದಲ್ಲಿ ತಂತ್ರಜ್ಞಾನ ವರ್ಗಾವಣೆ ಕೂಡ ಸೇರಿದೆ. ಅಂದ್ರೆ ನಾವು ಈ ಟೆಕ್ನಾಲಜಿಯನ್ನ ರಷ್ಯಾದಿಂದ ಕಲಿತು ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ನಮ್ಮ ದೇಶದಲ್ಲೇ ತಯಾರಿಸ್ತೇವೆ. ಇದು ನಿಜಕ್ಕೂ ಒಂದು ಗೇಮ್ ಚೇಂಜ್. ಇನ್ನು ನಮ್ಮ ಕೊನೆಯ ಪ್ರಶ್ನೆ, ಇತ್ತೀಚೆಗೆ ರಾಷ್ಟ್ರಪತಿಗಳು ಇದರ ಶತಮಾನೋತ್ಸವ ಆಚರಿಸಿದ ಓಲ್ ಚಿಕಿ ಲಿಪಿಯನ್ನ ಅಭಿವೃದ್ಧಿಪಡಿಸಿದವರು ಯಾರು? ಸರಿಯಾದ ಉತ್ತರ ಪಂಡಿತ ರಘುನಾಥ್ ಮುರ್ಮು. ಅವರು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಸಂತಾಲಿ ಭಾಷೆಗಾಗಿ ಈ ಅದ್ಭುತ ಲಿಪಿಯನ್ನ ರಚಿಸಿದ್ರು. ನಿಮ್ಗೆ ಗೊತ್ತಾ, ಸಂತಾಲಿ ಭಾರತದ ಅತ್ಯಂತ ಪುರಾತನ ಬುಡಕಟ್ಟು ಭಾಷೆಗಳಲ್ಲಿ ಒಂದು. ಅಷ್ಟೇ ಅಲ್ಲ, ನಮ್ಮ ಸಂವಿಧಾನದ ಎಂಟನೇ ಅನುಸೂಚಿಯಲ್ಲೂ ಇದಕ್ಕೆ ಸ್ಥಾನಮಾನ ನೀಡಲಾಗಿದೆ. ಇದು ನಮ್ಮ ದೇಶದ ಸಾಂಸ್ಕೃತಿಕ ವೈವಿಧ್ಯತೆಗೆ ಹಿಡಿದ ಕೈಗನ್ನಡಿ. ಹಾಗಾದ್ರೆ ಈ ಇಡೀ ರಸಪ್ರಶ್ನೆಯಿಂದ ನಮಗೇನ್ ಗೊತ್ತಾಗುತ್ತೆ? ಭಾರತವು ಆರ್ಥಿಕವಾಗಿ ಬಲಿಷ್ಠವಾಗುತ್ತಿದೆ, ರಕ್ಷಣಾ ವಲಯದಲ್ಲಿ ಮೇಕ್ ಇನ್ ಇಂಡಿಯಾ ಮೂಲಕ ಸ್ವಾವಲಂಬಿಯಾಗುತ್ತಿದೆ, ಜಾಗತಿಕವಾಗಿ ತನ್ನ ಪ್ರಭಾವವನ್ನ ಹೆಚ್ಚಿಸಿಕೊಳ್ಳುತ್ತಿದೆ. ಅದೇ ಸಮಯದಲ್ಲಿ ಡಿಜಿಟಲ್ ಆಡಳಿತ ಮತ್ತು ತನ್ನ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯ ಆಚರಣೆಗೂ ಅಷ್ಟೇ ಮಹತ್ವ ನೀಡುತ್ತಿದೆ. ಈ ಎಲ್ಲಾ ಅಂಶಗಳು ಒಂದಕ್ಕೊಂದು ಬೆಸೆದುಕೊಂಡು ದೇಶವನ್ನು ಮುಂದಕ್ಕೆ ಕೊಂಡೊಯ್ಯುತ್ತಿವೆ.